ಮಂಗಳೂರಲ್ಲಿ ಯಾವ ತರ ಸಿದ್ಧತೆಗಳಾಗಿದೆ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ. ಕಿಶನ್ ಶೆಟ್ಟಿ, ಮಂಗಳೂರು ಭಾಗದಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ಮತಗಟ್ಟೆಗಳನ್ನ ಅಲ್ಲಿ ಗುರುತು ಮಾಡಲಾಗಿದೆ, ಭದ್ರತೆಯನ್ನ ಯಾವ ತರ ನಿಯೋಜನೆ ಮಾಡಿದ್ದಾರೆ, ಓವರ್ ಆಲ್ ಎಷ್ಟು ಮತಕೇಂದ್ರಗಳಿದೆ ಅಲ್ಲಿ?
ಆ ಶರ್ಮಿತಾ, ಓವರ್ ಆಲ್ ಆಗಿ ಸಾವಿರದ ಎಂಟುನೂರ ಎಪ್ಪತ್ತ ಮೂರು ಮತಗಟ್ಟೆಗಳಿವೆ. ಅದರಲ್ಲಿ ನೂರ ಎಪ್ಪತ್ತೊಂದು ಮತಗಟ್ಟೆಗಳನ್ನ ಅತಿ ಸೂಕ್ಷ್ಮ ಮತಗಟ್ಟೆಗಳು ಅನ್ನೋದನ್ನ ಗುರುತು ಮಾಡಲಾಗಿರುವಂಥದ್ದು. ಹಾಗಾಗಿ ಈ ಎಲ್ಲ ಮತಗಟ್ಟೆಗಳಲ್ಲಿ ಪೊಲೀಸ್ ಭದ್ರತೆ ಕೂಡ ಹಾಕಿರುವಂಥದ್ದು. ಆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತದಾನ ಆರಂಭಗೊಳ್ಳುವ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾಗಿ ಗೊಂದಲ ಉಂಟಾಗಬಾರ್ದ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಸಕಲ ಕ್ರಮವನ್ನು ಕೈಗೊಂಡಿದೆ. ನಾವೀಗ ಮಲ್ಲಿಕಟ್ಟೆಯ ಒಂದು ಶಾಲೆಯಲ್ಲಿದ್ದೇವೆ. ಇದು ನಗರ ಭಾಗದ ಮತಗಟ್ಟೆ. ನೀವು ದೃಶ್ಯಗಳಲ್ಲಿ ಗಮನಿಸಿ ಹೋದ್ರೆ ಈಗಾಗಲೇ ಸಂಪೂರ್ಣ ಸಿದ್ಧತೆಗಳು ಪೂರ್ಣಗೊಂಡಿರುವಂಥದ್ದು. ಏಳು ಗಂಟೆ ವೇಳೆಗೆ ನಗರವಾಸಿಗಳು ಬಂದು ಮತದಾನ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ಅವರಿಗೆ ಗೊಂದಲ ಉಂಟಾಗಬಾರ್ದು, ನಿರಾಶಯವಾಗಿ ಇವತ್ತು ಇಡೀ ದಿನ ನಾಗರಿಕರು ಬಂದು ಮತದಾನ ಮಾಡ್ಬೇಕಂತ ಹೇಳಿ ಇಲ್ಲಿನ ಸಿಬ್ಬಂದಿ ಸಕಲ ಕ್ರಮವನ್ನ ಕೈಗೊಂಡಿದ್ದಾರೆ. ಸದ್ಯ ನೂರ ಎಪ್ಪತ್ತೊಂದು ಮತಗಟ್ಟೆಗಳನ್ನ ಅತಿ ಸೂಕ್ಷ್ಮ ಮತಗಟ್ಟೆಗಳು ಅನ್ನೋದನ್ನ ಗುರುತು ಮಾಡಲಾಗಿದೆ. ಇನ್ನು ಉಳಿದಂಥವು ಎಲ್ಲವೂ ಕೂಡ ಸಾಮಾನ್ಯ ಮತಗಟ್ಟೆಗಳು. ಆ ಈ ಭಾಗದಲ್ಲಿ ಗಮನಿಸಿ ಹೋದ್ರೆ ಮತದಾರರು ಬಂದು ಆ ಇಲ್ಲಿಂದ ಒಳ ಪ್ರವೇಶಿಸಿ ತಮ್ಮ ಗುರುತಿನ ಚೀಟಿಯನ್ನ ತೋರಿಸಿ ಆಮೇಲೆ ಮತದಾನ ಮಾಡುವಂತಹ ಹಕ್ಕು ಇರುವಂಥದ್ದು. ಆ ಈಗಾಗಲೇ ಪೊಲೀಸ್ ಇಲಾಖೆ ದೊಡ್ಡ ಮಟ್ಟದಲ್ಲಿ ಕ್ರಮವನ್ನ ಕೈಗೊಂಡಿರುವಂಥದ್ದು. ಮಂಗಳೂರಿನ ನಗರ ವ್ಯಾಪ್ತಿಯಲ್ಲಿ ಸುಮಾರು ಸಾವಿರದ ಐನೂರು ಪೊಲೀಸರನ್ನ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯಲ್ಲಿ ಸಾವಿರದ ಆರುನೂರು ಪೊಲೀಸರನ್ನ ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ. ಅದರಲ್ಲೂ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಕೂಡ ನಿಯೋಜನೆ ಮಾಡಲಾಗಿರುವಂಥದ್ದು. ಕೆ ಎಸ್ ಆರ್ ಪಿ ಆಗಿರ್ಬೋದು, ಸಿ ಆರ್ ಆಗಿರ್ಬೋದು ಮುಂತಾದ ತುಕುಡಿಗಳನ್ನ ಈಗಾಗಲೇ ಜಿಲ್ಲಾಡಳಿತ ನಿಯೋಜನೆ ಮಾಡಿರುವಂಥದ್ದು. ಏಳು ಗಂಟೆಗೆ ಆರಂಭಗೊಂಡಂತಹ ಮತದಾನ ಸಂಜೆವರೆಗೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ನಡೀಬೇಕನ್ನೋದನ್ನ ಈಗಾಗಲೇ ಸಿಬ್ಬಂದಿಗಳಿಗೆ ಸೂಚನೆ ಕೂಡ ಕೊಡಲಾಗಿದೆ. ಮತ್ತು ಯಾವುದೇ ರೀತಿಯಾಗಿ ಯಂತ್ರಗಳಲ್ಲಿ ಲೋಪದೋಷ ಕಂಡು ಬಂದ್ರೆ ಅದನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಈಗಾಗಲೇ ತಜ್ಞರ ತಂಡ ಕೂಡ ಇರುವಂತದ್ದು. ಹಾಗಾಗಿ ದೊಡ್ಡ ಮಟ್ಟದ ಎಲ್ಲ ವ್ಯವಸ್ಥೆಗಳು ಸಂಪೂರ್ಣಗೊಂಡಿದೆ. ಏಳು ಗಂಟೆಗೆ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಆರಂಭಗೊಳ್ಳುತ್ತೆ. ಹಾಗಾಗಿ ಬೆಳಗ್ಗಿನ ಉತ್ಸಾಹವೇ ಸಂಜೆ ತನಕ ಇರಬೇಕು ನಿಟ್ಟಿನಲ್ಲಿ ಆ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಪೂರ್ಣಗೊಂಡಿರುವಂಥದ್ದು. ನೀವು ನೋಡ್ತಾ ಇರುವಂಥದ್ದು ಮಂಗಳೂರಿನ ಆ ಮಲ್ಲಿಕಟ್ಟೆ ಭಾಗದಲ್ಲಿ ಇರುವಂತಹ ಒಂದು ಶಾಲೆಯ ಮತಗಟ್ಟೆಯ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಆ ಏಳು ಗಂಟೆ ನಂತರವಾಗಿ ಆ ನಗರವಾಸಿಗಳು ಬೆಳಗ್ಗಿನ ವೇಳೆಗೆ ದೊಡ್ಡ ಪ್ರಮಾಣದಲ್ಲಿ ಬಂದು ಆ ಮತದಾನ ಮಾಡುವಂತಹ ಸಾಧ್ಯತೆಗಳು ಮತ್ತು ನಿರೀಕ್ಷೆಗಳನ್ನ ಕೂಡ ಊಹೆ ಮಾಡಲಾಗಿದೆ. ಯಾಕೆಂದ್ರೆ ಆ ನಂತರವಾಗಿ ಬಿಸಿಲಿನ ಝಳ ಜಾಸ್ತಿ ಇರುವಂತಹ ಹಿನ್ನೆಲೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆಯ ವೇಳೆಗೆ ಆ ದೊಡ್ಡ ಪ್ರಮಾಣದಲ್ಲಿ ಮತದಾರರು ಬಂದು ಮತದಾನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. Sharmita.
Fine, thank you Kishan, thank you Prem Kumar, thank you Hamsa, thank you Satish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ರಾಜ್ಯದಲ್ಲಿ ಮೊದಲನೇ ಹಂತದ, ದೇಶದಾದ್ಯಂತ ಎರಡನೇ ಹಂತದಲ್ಲಿ ಚುನಾವಣೆಗೆ ಅಂದ್ರೆ ಮತದಾನಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಏಳು ಗಂಟೆಯಿಂದ ಮತದಾನ ಪ್ರಕ್ರಿಯೆ ಆರಂಭ ಆಗುತ್ತೆ. karnataka ದಲ್ಲಿ ಇವತ್ತು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ನಡೆಯುತ್ತೆ. ಹಾಗಾಗಿ ಯಾರಿಗೆಲ್ಲ ಮತದಾನ ಮಾಡುವಂತ ಹಕ್ಕಿದೆ, ದಯಮಾಡಿ ನೀವು ಬನ್ನಿ, ನಿಮ್ಮ ಹಕ್ಕನ್ನ ಚಲಾವಣೆ ಮಾಡಿ. ರಜೆ ಇದೆ ಅಂತ ಮಜಾ ಮಾಡಕ್ ಹೋಗಬೇಡಿ. ನಿಮ್ಮ ಹಕ್ಕು ಚಲಾವಣೆ ಮಾಡಿದ್ರೆ ಮಾತ್ರ ನಿಮಗೆ ಪ್ರಶ್ನೆ ಮಾಡೋದಕ್ಕೆ ಹಕ್ಕಿರುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.